ಎಲ್ಲ ನಮ್ಮ ಸೌಜನ್ಯ ಹೋರಾಟರಿಗೆ ನಮಸ್ತೆ ನಮ್ಮ ನಾಡಿನ ಜನತೆ ನೆಲೆಸಿರ್ಬೋದು ಸೌಜನ್ಯ ಒಂದು ಹೆಣ್ಣು ಮಗಳಿಗೆ ಮಾತ್ರ ನಮ್ಮ ಸೌಜನ್ಯ ಹೋರಾಟ ತಂಡ ಹೋರಾಟ ಮಾಡ್ತಾ ಅಂತ ಆದ್ರೆ ಅದೊಂದು ಸ್ವಲ್ಪ ತಪ್ಪು ಮಾಹಿತಿ ಇವತ್ತು ನಮ್ಮ ಗಿರೀಶ್ ಮತ್ತು ನಾವು ಹಾಸನ ಜಿಲ್ಲೆಗೆ ಬಂದಿವಿ ಇನ್ನು ನಿಮಗೆ ಗೊತ್ತಿರಬಹುದು ಒಂದು ತಂಡ ವಿಷಯ ಜಾಸ್ತಿ ಓಡಾಡ್ತಾ ಇದೆ ಆದ್ರೆ ನೊಂದ ಮಹಿಳೆಯವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡಿಸಲಿ ಅವರನ್ನೂ ಬೀದಿ ತಂದ ಹಾಕುವ ಕೆಲಸ ಮಾಡ್ತಾ ಇದ್ದಾರೆ ಅದರಿಂದ ಇವತ್ತು ನಮ್ಮ ಗಿರೀಶ್ ಮಠನ್ ಸಾರು ಇಲ್ಲಿ ಒಂದು ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ ಅದು ಏನ್ ಉದ್ದೇಶಕ್ಕೆ ಯಾವ ಕಾರಣಕ್ಕ ಅವ್ರತನ ಕೇಳಿ ನೋಡೋಣ ಸರ್ ಇವತ್ತು ಆಸನಕ್ಕೆ ಬಂದಿದ್ರೆ ಸರ್ ತಾವು ಯಾವ ಉದ್ದೇಶಕ್ಕೆ ಆಸನಕ್ಕೆ ಬಂದು ಪ್ರೆಸ್ ಮೀಟಿಂಗ್ ಮಾಡಿದೀವಿ ಅಲ್ಲಿ ಧರ್ಮಸ್ಥಳ ಮಾಡ್ತಾ ಇದ್ದೀವಿ ಅದನ್ನೇ ಮಾಡ್ತಾ ಅಲ್ಲ ನೋಡಿ ನೀವು ನೋಡಿರಬಹುದು ಗಮನಿಸಿರ್ಬಹುದು ನಾವು ಪ್ರತಿ ಸಭೆಯಲ್ಲಿ ಪ್ರತಿ ಹೋರಾಟ ಸಭೆಯಲ್ಲಿ ಏನು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ನೇತೃತ್ವದಲ್ಲಿ ಒಂದು ಹೋರಾಟ ನಡೀತಾ ಇದೆ ಇದು ಬರೀ ಸೌಜನ್ಯಗಳಿಗೋಸ್ಕರ ಮಾತ್ರ ಅಲ್ಲ ಇಡೀ ರಾಜ್ಯದಲ್ಲಿ ಏನು ಪ್ರತಿನಿತ್ಯ ಈ ತರ ಅತ್ಯಾಚಾರಗಳ ಪ್ರಕರಣ ಇದೆ ಅದನ್ನ ನಿಲ್ಲಿಸಬೇಕು ಅನ್ನೋದಕ್ಕೋಸ್ಕರ ಸೌಜನ್ಯ ಒಂದು ಪ್ರತಿಬಿಂಬ ಆ ಎಲ್ಲ ಸಂತ್ರಸ್ತೆಯರ ಆ ಎಲ್ಲ ಬಲಿಪುಷವಾದಂತಹ ಹೆಣ್ಣು ಮಕ್ಕಳ ಒಂದು ಪ್ರತಿಬಿಂಬ ನಾನು ಆಸ್ ಅ ಪೇರೆಂಟ್ ಬಂದಿದ್ದೇನೆ ಒಬ್ಬ ನಾನು ಅವತ್ತಿಗೂ ಕೂಡ ಹೇಳಿದ್ದೆ ಇವತ್ತಿಗೂ ಹೇಳ್ತಾ ಇದ್ದೇನೆ ಹೆಣ್ಣು ಮಕ್ಕಳ ಪೇರೆಂಟ್ ಆಗಿ ನಾನು ಬಂದಿದ್ದೇನೆ ಈ ಹೋರಾಟದಲ್ಲಿ ಇನ್ವಾಲ್ವ್ ಆಗಿದೆ ನಮಗೆ ಇದರಲ್ಲಿ ಯಾವುದೇ ಪಟ್ಟ ನಮಗೆ ಬೇಡ ಆ ನಂತರ ಇದು ಏನು ಈ ಪ್ರಕರಣ ಪೆನ್ಡ್ರೈವ್ ಪ್ರಕರಣ ಇದೆಯಲ್ಲ ಇಲ್ಲಿಯ ಈ ಇವರು ಮಾಡ್ತಾ ಇರತಕ್ಕಂತಹ ದಬ್ಬಾಳಿಕೆ ಶೋಷಣೆ ಏನಿದೆ ಇದು ಮತ್ತು ಅಲ್ಲಿ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂತಹ ದಬ್ಬಾಳಿಕೆ ಎರಡು ಕೂಡ ಸಾಮ್ಯತೆ ಇದೆ ಬಹಳಷ್ಟು ಸಾಮ್ಯತೆ ಇದೆ ಆದರೆ ನಾನು ಇವತ್ತು ಇಲ್ಲಿ ಹಾಸನಿಗೆ ಬಂದಂತ ಉದ್ದೇಶ ಆ ಒಂದು ಕಹಿ ಅನುಭವದ ಹಿನ್ನೆಲೆಯಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಸ್ವತಃ ಅಧಿಕಾರಿಗಳೇ ಸಾಕ್ಷಿಗಳನ್ನ ನಾಶ ಮಾಡಿದ್ರು ಸರಿಯಾಗಿ ತನಿಖೆ ಮಾಡ್ಲಿಲ್ಲ ಆ ಒಂದು ಕೆಲಸಗಳು ಪ್ರಕರಣಗಳು ಇಲ್ಲಿ ಆಗ್ಬಾರ್ದು ಅಂತ ಇಲ್ಲಿ ಆಗ್ಬಾರ್ದು ಯಾಕಂದ್ರೆ ಇಲ್ಲಿ ಅಂತರ ಸಂತ್ರಸ್ತರಿಗೂ ಕೂಡ ನ್ಯಾಯ ಸಿಗಬೇಕು ಒಂದೇದ್ದು ಆ ನಂತರ ಸಂತ್ರಸ್ತ ಮಹಿಳೆಯರಿಗೆ ಏನು ಪಾಪ ಅವ್ರ ಪರಿಸ್ಥಿತಿ ಏನು ಸಿಕ್ಕಾಪಟ್ಟೆ ವೈರಲ್ ಮಾಡಿದಾರೆ ಅವ್ರ ಪರಿಸ್ಥಿತಿ ಏನಾಗ್ಬೇಕು ಇದನ್ನ ನೋಡಿ ಮೇಲ್ನೋಟಕ್ಕೆ ಎಲ್ಲರೂ ಹೇಳ್ತಾರೆ ಸಂತ್ರಸ್ತರಿಗೆ ನ್ಯಾಯ ಸಿಗಬೇಕು ಸಂತ್ರಸ್ತರಿಗೆ ನ್ಯಾಯ ಸಿಗಬೇಕು ಅಂದ್ರೆ ಅವ್ರ ಫೋಟೋನ ನೀವು ಅವ್ರ ವಿಡಿಯೋದಲ್ಲಿ ಅವ್ರ ಫೋಟೋ ಸಮೇತ ಯಾಕಪ್ಪ ಬಿಟ್ರಿ ಅದು ಗಿಂತ ಮೂರ್ ದಿನ ಯಾಕೆ ಬಿಟ್ರಿ ಇಲೆಕ್ಷನ್ ಆದ್ಮೇಲೆ ಮಾಡ್ಬೋದಾಗಿತ್ತಲ್ಲ ಈ ಮೇ ಏಳನೇ ತಾರೀಕು ಆದ್ಮೇಲೆ ಮಾಡ್ಬಹುದಾಗಿತ್ತು ಅಥವಾ ಇಲೆಕ್ಷನ್ ಬರೋದು ಯಾಕಂದ್ರೆ ಇದು ನಾಲ್ಕೈದು ವರ್ಷದಿಂದ ನಡೆದಿದ್ದು ಇದನ್ನ ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ಳೋದು ಬೇಡ ಅತ್ಯಾಚಾರ ಪ್ರಕರಣಗಳನ್ನ ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ಳೋದು ತಪ್ಪಾಗುತ್ತೆ ಆ ನಂತರ ಆ ಸಂತ್ರಸ್ತರಿಗ ಜೊತೆಗೆ ಇದೀವಿ ಇಡೀ ನಮ್ಮ ಒಂದು ನಾಗರಿಕ ಸಮಾಜ ಇದೀವಿ ಅಂತ ಹೇಳಿ ಇಲ್ಲಿ ನಮ್ಮ ಹಾಸನದಲ್ಲಿ ರಕ್ಷಣಾ ವೇದಿಕೆಯ ತಂಡ ಏನಿದೆ ಅಹ್ ಅವ್ರ ಜೊತೆಗೆ ನಮ್ಮ ಪಟೇಲ್ ಜಿ ಬಹಳ ಹಳೆ ಸ್ನೇಹಿತರು ಮತ್ತೆ ಸಾಕಷ್ಟು ಇಲ್ಲಿ ಕೂಡ ಹಾಸನ ಅಂತ ಹೇಳಿದ್ರೆ ಈಗ ಏನ್ ಮಾಡ್ತಾ ಇದಾರೆ ಹಾಸನ ಅಂತ ಹೇಳಿದ್ರೆ ಈ ಪೆಂಡ್ರೈವ್ ಇಂಥರ ಇಡೀ ದೇಶ ತುಂಬಾ ಇದು ಮಾಡ್ತಾ ಇದ್ದಾರೆ ಹಂಗಲ್ಲ ಹಾಸನ ಸಾಂಸ್ಕೃತಿಕ ಕ್ಷೇತ್ರ ಇದು ಸಾಹಿತಿಗಳ ಕ್ಷೇತ್ರ ಹೋರಾಟದ ಕ್ಷೇತ್ರ ಇದು ಕೃಷಿಕರ ಕ್ಷೇತ್ರ ಇವತ್ತು ಈ ಒಂದು ಪ್ರಕರಣದ ನಂತರ ಹಾಸನ ಊರನ್ನ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ ಅದು ಆ ತರ ಮಾಡೋದು ಅವಶ್ಯಕತೆ ಇಲ್ಲ ಹಿಂಗಾಗಿ ಆ ಸಂತ್ರಸ್ತರ ಜೊತೆಗೆ ನಾವು ನಿಲ್ಲೋದಕ್ ಬಂದಿದ್ದೀವಿ ಇನ್ನೊಂದು ಹೇಳ್ತೇನೆ ನಾವು ಧರ್ಮಸ್ಥಳ ಅಂತ ಗ್ರಾಮದ ಹೆಸರು ಯಾಕೆ ತಗೊಳ್ತಾ ಇದೀವಿ ಅಂತ ಹೇಳಿದ್ರೆ ಅವ್ರು ಇಂಜೆಕ್ಷನ್ ಆರ್ಡರ್ ತಗೊಂಡ್ ಬಂದಿದ್ದಾರೆ ನಾವು ಶ್ರೀ ಕ್ಷೇತ್ರದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ ಹೌದು ಶ್ರೀ ಕ್ಷೇತ್ರದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ ನಾವು ಅದಕ್ಕೆ ಮರ್ಯಾದೆ ಇಟ್ಕೊಂಡೇ ಮಾತಾಡ್ತಾ ಇದೀವಿ ಅಲ್ಲಿ ಕೂಡ ಅಲ್ಲಿ ಅದ್ರ ಶ್ರೀ ಕ್ಷೇತ್ರದ ಮರ್ಯಾದೆ ಇಟ್ಕೊಂಡೇ ನಾವು ಮಾತಾಡ್ತೀವಿ ಇವಾಗ ಇಲ್ಲೂ ಸ್ಟೇಟ್ ಅಲ್ಲ ಯಾರು ಹಾಸನ ಜಿಲ್ಲೆಯ ಹೆಸರು ಅಲ್ಲಿ ಇಲ್ಲ ಇಲ್ಲ ಇಂತಲ್ಲಿ ಯಾರು ಧರ್ಮಾಧಿಕಾರಿಗಳಿಲ್ಲ ಹಾಸನದಲ್ಲಿ ಧರ್ಮಾಧಿಕಾರಿಗಳಿಲ್ಲ ಹಾಸಂದದಲ್ಲಿರವರೆಲ್ಲ ರಾಜಕೀಯ ವ್ಯಕ್ತಿಗಳ ಇದ್ದಾರೆ ಅಲ್ಲ ಸರ್ ಇವಾಗ ಧರ್ಮಸ್ಥಳದಲ್ಲಿ ನಾವು ಸಾವಿರಾರು ಹೆಣ್ಣು ಮಕ್ಕಳ ಕೊಲೆ ಆಗಿದೆ ಅಂತ ಹೇಳ್ತಾ ಇದ್ವಿ ಆದ್ರೆ ಇದು ಎರಡು ಸಾವಿರದ ಮಿಕ್ಕಿದೆ ಅದಕ್ಕಿಂತ ಖಾಲಿ ಆಗ್ತದೆ ನೋಡಿ ಇಲ್ಲಿ ಇಲ್ಲಿ ಡ್ರೈವರ್ ಇದ್ದವನು ಪೆನ್ ಡ್ರೈವರ್ ಅದ ಇಲ್ಲಿ ಹ ಅಲ್ಲಿ ಅತ್ಯಾಚ ಮಾಡಿ ಎಲ್ಲರನ್ನು ಬಿಟ್ರು ಬಿಟ್ಟರು ಅವ್ರು ಅಲ್ಲಿ ಪೂರ್ತಿ ಎಲ್ಲರನ್ನು ಇದೇ ವ್ಯತ್ಯಾಸ ಇಲ್ಲಿ ಸಮಾಧಿ ಮಾಡ್ಬಿಟ್ವಿ ಸಮಾಧಿ ಮಾಡ್ಬಿಟ್ಟು ಇಲ್ಲಿ ಜೀವಂತವಾಗಿ ಅದನ್ನ ಇವಾಗ ಮುಗಿಸಲ್ವಾ ಇವ್ರು ಅಲ್ಲ ಹಂಗ ಆಗ್ಬಾರ್ದು ಅಂತಾನೆ ಇವತ್ತು ನೋಡಿ ಸಾಮಾಜಿಕ ಒತ್ತಡ ಬೀಳುದು ಇವತ್ತು ಉದ್ಯಮ ಎದ್ದು ನಿಂತಿದೆ ಅಂತ ಹೇಳಿನೇ ಇವತ್ತು ಈಗ ತ್ರೀ ಸೆವೆಂಟಿ ಸಿಕ್ಸ್ ಸೆಕ್ಷನ್ ಅತ್ಯಾಚಾರದ ಪ್ರಕರಣ ನಿನ್ನೆ ಹಾಕಿದ್ದಾರೆ ಇಲ್ಲಾಂದ್ರೆ ಎಲ್ಲಿ ಹಾಕ್ತಿದ್ರು ಈ ಪ್ರಕರಣದಲ್ಲಿ ಸೆಕ್ಷನ್ ತ್ರೀ ಸೆವೆಂಟಿ ಸಿಕ್ಸ್ ಇಲ್ಲ ಏನಿದು ನೀವ್ ಎಷ್ಟೇ ದೊಡ್ಡದು ಪ್ರಚಾರ ಮಾಡಿದ್ರು ಕೂಡ ಆರೋಪಿಗಳಿಗೆ ಏನ್ ಶಿಕ್ಷೆ ಆಗಲ್ಲ ಒಂದು ಲೈಂಗಿಕ ಕೇರ್ ಆಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರನ್ನೇ ಬ್ಲಾಕ್ ಮೇಲರ್ ಅಂತ ಮಾಡ್ತಾರೆ ಅವ್ರನ್ನೇ ಬ್ಲಾಕ್ ಮೇಲರ್ ಅಂತ ಮಾಡಿ ಇವ್ರನ್ನ ಒಂಥರ ಏನೋ ಪಾಪ ಅಯ್ಯೋ ಪಾಪ ಅನ್ಸ್ಬಿಡ್ತಾರೆ ಆರೋಪಿಗಳು ಪ್ರಜ್ವಲ್ ಇವಾಗ ಮಂಗಳೂರು ಉಡುಪಿ ಸೌಜನ್ಯ ವಿರೋಧವಾಗಿ ಹೊಸ ಅದೇ ರೀತಿ ಇಲ್ಲಿವರು ಇಲ್ಲ ಕರ್ನಾಟಕ ರಾಜ್ಯ ರಾಜ್ಯದ ಜನ ದಂಗೆ ಹೇಳ್ಬೇಕು ಸರ್ ಇಲ್ಲ ಅಂತಂದ್ರೆ ಏನಾಗತ್ತೆ ಈಗ ಅವರು ಏನೋ ಹೋಗಿದಾರಲ್ಲ ಜರ್ಮನ್ ನಲ್ಲಿ ಇದ್ದಾರೆ ಪ್ರಜ್ವಲ್ ರೇವಣ್ಣ ಎಲ್ಲಿ ಎದಕ್ಕಿದ್ದಾರೆ ರಜೆ ಅಂತ ಹೇಳಿ ಬೇಸಿಗೆ ರಜೆ ಬೇಸಿಗೆ ರಜೆ ಕಳೆಕ್ ಅಂದ್ರೆ ಬೇಸಿಗೆ ತರಬೇತಿ ಶಿಬಿರ ತರಬೇತಿ ಶಿಬಿರ ಅಂತ ಹೇಳಿ ಸ್ಕಿಲ್ ಕೋರ್ಸ್ ಕಲಿಸ್ತಾರೆ ಹೊಸ ಹೊಸ ತಂತ್ರಜ್ಞಾನ ಟೆಕ್ನಾಲಜಿ ಸ್ಕಿಲ್ ಈಗ ಅವ್ರು ಎದ್ ಸ್ಕಿಲ್ ಕಲಿತಾ ಇದಾರೆ ಅಂತ ಹೇಳಿದ್ರೆ ಇಲ್ಲಿ ಕರ್ನಾಟಕಕ್ಕೆ ಬಂದ್ಮೇಲೆ ಮಾಧ್ಯಮಕ್ಕೆ ಯಾವ ರೀತಿ ಪೋಸ್ಟ್ ಕೊಡ್ಬೇಕು ಎಷ್ಟು ಎಂಎಲ್ ಎಲ್ ಕಣ್ಣೀರ್ ಹಾಕ್ಬೇಕು ಬಟ್ಟೆ ಯಾವ್ದು ಹಾಕೋಬೇಕು ದಾಡಿ ಎಷ್ಟು ಬಿಟ್ಟರೆ ಬೆಳೆಸಿರ್ಬೇಕು ಮುಖ ಹೆಂಗೆ ಮಾಡ್ಬೇಕು ಅದನ್ನೆಲ್ಲ ಒಂದು ಟ್ರೈನಿಂಗ್ ತಗೋತಾ ಇದಾರೆ ಯಾಕಂದ್ರೆ ಮುಂಚೆನೆ ಪ್ರಿಪೇರ್ ಆಗಿದ್ರು ಅವ್ರು ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ನನ್ನ ಪೆನ್ ಡ್ರೈವ್ ನನ್ನ ವಿಡಿಯೋಗಳೆಲ್ಲ ಒಬ್ಬರ ಕೈಗೆ ಸಿಕ್ಕಿದೆ ಇವತ್ತಲ್ಲ ನಾಳೆ ಅದು ಬಿಡುಗಡೆ ಆಗೇ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿತ್ತು ಅದಕ್ಕೆ ಅವ್ರು ಪ್ರಿಪೇರ್ ಆಗಿದ್ರು ಹಿಂಗಾಗಿ ತಕ್ಷಣಕ್ಕೆ ಹೋದ್ರು ಅಲ್ಲಿ ಮಗು ಮಗು ಸೇಮ್ ನೋಡಿ ಎರಡು ಕೂಡ ಕಂಪೇರ್ ಮಾಡಿ ನೀವು ಅಲ್ಲಿ ಇಮಿಡಿಯೇಟ್ ಆಗಿ ಅಲ್ಲಿ ಮಗುನ ಕಳಿಸ್ಬಿಟ್ರು ಅಮೆರಿಕಕ್ಕೆ ಇಲ್ಲಿ ಇವ್ರ ಮಗುನ ಜರ್ಮನಿ ಕಳಿಸಿದ್ರು ಈಗ ನೆಕ್ಸ್ಟ್ ಒಂದು ಮಾನ ನಮಸ್ಟ್ ಮೊಕದ್ದಮೆ ಹಾಕ್ತೀವಿ ಅಂತ ಹೇಳ್ತಾ ಇದಾರೆ ಯಾರಾದ್ರೂ ಅವ್ರ ಹೆಸರು ತೆಗೆದ್ರೆ ಮಾನ ನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ ಇವ್ರು ಹೇಳ್ತಾ ಇದಾರೆ ಅವ್ರು ಆಲ್ರೆಡಿ ಹನ್ನೆರಡು ವರ್ಷದಿಂದ ಇವ್ರ ಗುರುಗಳಲ್ಲ ಅವ್ರು ಆ ಆ ಗುರುಗಳು ಆಲ್ರೆಡಿ ಆ ಕೆಲಸ ಮಾಡಿಬಿಟ್ಟಿದ್ದಾರೆ ಅವರು ಒಂದ್ ಈಗ ತರಬೇತಿಯನ್ನು ಕೊಟ್ಟಿದ್ದಾರೆ ಈಗ ನೆಕ್ಸ್ಟ್ ಏನೇನ್ ಮಾಡ್ಬೇಕು ಈಗ ನಾಳೆ ಮೋಸ್ಟ್ಲಿ ಈ ಸೋಮವಾರದಿಂದ ನಾವು ಪ್ರಶ್ನೆ ಮಾಡಕ್ ಬರಲ್ಲ ಮಾಡಿದ್ರೆ ಪೊಲೀಸರು ಬಂದು ಹಿಡ್ಕೊಂಡು ಹೋಗ್ತಾರೆ ಇಂಜೆಕ್ಷನ್ ಆರ್ಡರ್ ತರ್ತಾರೆ ಅದು ಇಂಜೆಕ್ಷನ್ ಆರ್ಡರ್ ತರ್ತಾರೆ ನಮ್ಮ ಹೆಸರು ಯಾರು ತೆಗಿ ಮಾಡುದು ಮಗು ಹೆಸರು ಯಾರು ತೆಗಿಬಾರ್ದು ಸಿ ಇವೆಲ್ಲವೂ ಕೂಡ ಎಸ್ಟಾಬ್ಲಿಷ್ಡ್ ಒಂದಿಷ್ಟು ಪ್ರೊಸೀಜರ್ ಇದೆ ಇಡೀ ದೇಶದಲ್ಲಿ ಎಲ್ಲರೂ ಮಾಡ್ತಾರೆ ಯಾರು ಶ್ರೀಮಂತರ ವಿರುದ್ಧ ಪ್ರಭಾವಿಗಳ ವಿರುದ್ಧ ಯಾರು ಧ್ವನಿ ಎತ್ತಾರೆ ಯಾವ ಹೋರಾಟಗಾರ ಧ್ವನಿ ಎತ್ತಾನೆ ಆ ಹೋರಾಟಗಾರ ಧ್ವನಿಯನ್ನ ಮುಚ್ಚೋದಕ್ಕೆ ಇವೆಲ್ಲಾ ಪ್ರಯತ್ನಗಳನ್ನು ಕೂಡ ಮಾಡ್ತಾರೆ ಹಿಂಗಾಗಿ ನಾವು ಸುಮ್ನೆ ಪೊಲೀಸರು ಬಂದು ಹೋಗ್ತಾರೆ ನಮ್ಗೆ ಇಂಜೆಕ್ಷನ್ ಆರ್ಡರ್ ತರ್ತಾರೆ ಅದೋ ಇಂಜೆಕ್ಷನ್ ಆರ್ಡರ್ ತರ್ತಾರೆ ನಮ್ಮ ಹೆಸರು ಯಾರು ತೆಗಿ ಮಾಡುದು ಮಗುನ ಹೆಸರು ಯಾರು ತೆಗಿಬಾರ್ದು ಸಿ ಇವೆಲ್ಲವೂ ಕೂಡ ಎಸ್ಟಾಬ್ಲಿಷ್ಡ್ ಒಂದಿಷ್ಟು ಪ್ರೊಸೀಜರ್ ಇದೆ ಇಡೀ ದೇಶದಲ್ಲಿ ಎಲ್ಲರೂ ಇದನ್ನೇ ಮಾಡ್ತಾರೆ ಯಾರು ಶ್ರೀಮಂತರ ವಿರುದ್ಧ ಪ್ರಭಾವಿಗಳ ವಿರುದ್ಧ ಯಾರು ಧ್ವನಿ ಎತ್ತಾರೆ ಯಾವ ಹೋರಾಟಗಾರ ಧ್ವನಿ ಎತ್ತಾನೆ ಆ ಹೋರಾಟಗಾರ ಧ್ವನಿಯನ್ನ ಮುಚ್ಚೋದಕ್ಕೆ ಇವೆಲ್ಲಾ ಪ್ರಯತ್ನಗಳನ್ನು ಕೂಡ ಮಾಡ್ತಾರೆ ಹಿಂಗಾಗಿ ಯು ನಾವ್ ಸುಮ್ನೆ ಕುಂದರಕ್ ಆಗಲ್ಲ ಒಬ್ಬ ನಾಗರಿಕ ಸಮಾಜದ ಸದಸ್ಯರಾಗಿ ನಾವು ಕೂಡ ಒಬ್ಬ ಪೋಷಕರಾಗಿ ನಾವು ಸಂತ್ರಸ್ತ ನಿತ್ಕೋಬೇಕಾಗುತ್ತೆ ಒಂದು ಧೈರ್ಯ ಕೊಡಬೇಕಾಗುತ್ತೆ ಇವಾಗ ಎಸ್ ಐ ಟಿ ತಂಡ ರಚನೆ ಆಗಿದೆ ಆ ಎಸ್ಐಟಿ ತಂಡವರಿಗೆ ಸರ್ಕಾರ ಮೂಲಕವಾಗ್ಲಿ ತಮ್ಮ ಮಾಧ್ಯಮ ಮುಖಾಂತರವಾಗ್ಲಿ ಏನು ಹೇಳ ನೋಡಿ ಇದು ಅವರಿಗೆ ಅಗ್ನಿ ಪರೀಕ್ಷೆಯ ಕಾಲ ಈ ರಾಜ್ಯ ಅನೇಕ ಹಗರಣಗಳನ್ನ ಕಂಡಿದೆ ರಾಜಕೀಯ ಪ್ರೇರಿತ ಹಗರಣಗಳು ಸುಮಾರಾಗಿದೆ ಅನೇಕ ಸಂದರ್ಭಗಳಲ್ಲಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಅವು ಎಲ್ಲಾ ರಾಜಕೀಯ ಒತ್ತಡಗಳನ್ನ ಮೀರಿ ಒಳ್ಳೆ ಕೆಲಸಗಳನ್ನ ಮಾಡಿದಂತ ಅನೇಕ ಉದಾಹರಣೆಗಳು ಇದೆ ಉದಾಹರಣೆಗೆ ಸಿ ದಿನಕರ್ ಸಾಹೇಬ್ರಿದ್ದಾಗ ರಾಜ್ಕುಮಾರ್ ಅವರ ಅಪಹರಣ ಆದಾಗ ಎಷ್ಟೊಂದು ಒತ್ತಡ ಇತ್ತು ಆದ್ರೆ ಅದನ್ನ ಯಾವ್ದು ಲೆಕ್ಕಿಸದೆ ಒಳ್ಳೆ ಒಂದು ಕೆಲಸವನ್ನ ಮಾಡಿದ್ರು ಆ ನಂತರ ಭಾರತೀಯ ಅವರ ಪ್ರಕರಣದಲ್ಲಿನೂ ಕೂಡ ಬಿ ಸಿ ಶಿವರಾಮ್ ಬಿ ಕೆ ಶಿವರಾಮ್ ಅಂತ ಒಳ್ಳೆ ಒಳ್ಳೆ ಅಧಿಕಾರಿಗಳು ಕೆಲಸ ಮಾಡಿದ್ರು ಅಂತ ನೂರಾರು ಪ್ರಕರಣಗಳು ಇದೆ ಇಲ್ಲಿ ರಾಜಕೀಯವನ್ನ ಹೊರತುಪಡಿಸಿ ಅಧಿಕಾರಿಗಳು ಕೆಲಸ ಮಾಡುವಂತಹ ಒಂದು ಅಗ್ನಿ ಪರೀಕ್ಷೆ ಕಾಲ ಹಿಂಗಾಗಿ ನಾನು ಐ ಟಿ ಅಧಿಕಾರಿಗಳು ಹೇಳ್ತಾ ಇದ್ದೀನಿ ನೀವು ಯಾವ ಮುಲಾಜಿಗೂ ಒಳ್ಳೆ ಒಳಗಾಗಬೇಡಿ ಯಾಕಂದ್ರೆ ಬಿ ಕೆ ಸಿಂಗ್ ಸಾಹೇಬ್ರ ಇರ್ಬೋದು ಮತ್ತೆ ಮೂರ್ನಾಕ್ ಜನ ಮಹಿಳಾ ಅಧಿಕಾರಿಗಳಿದ್ದಾರೆ ವೆರಿ ಒಳ್ಳೆ ಅಪರೈಟ್ ಆಫೀಸರ್ ಅಂತ ಹೆಸರು ಮಾಡ್ಕೊಂಡಿದ್ದಾರೆ ನೀವು ರಾಜಕೀಯ ಒತ್ತಡಕ್ಕೆ ಮಾಡುದು ಮಾಡಬೇಡಿ ನೀವು ಈ ಪ್ರಕರಣದಲ್ಲಿ ಆರೋಪಿಗೆ ಶಿಕ್ಷೆಯನ್ನ ಕೊಡಿಸ್ಬಿಟ್ರೆ ನಿಮ್ಮ ಹೆಸರು ಅನೇಕ ತಲೆಮಾರುಗಳಲ್ಲಿ ಜನ ನಿಮ್ಮನ್ನ ನೆಮಿಸ್ಕೋತಾರೆ ಇವತ್ತ ಹೆಂಗ ನಾವು ಸಿ ದಿನಕರ್ ಸಾಹೇಬರನ್ನ ನೆನೆಸ್ಕೊತೇವೆ ಆ ಆಮ್ ನಂತರ ನಮ್ಮ ಅಜಯ್ ಕುಮಾರ್ ಸಿಂಗ್ ಸಾಹೇಬ್ರಿದ್ದಾರೆ ಅವ್ರನ್ನ ನಾವು ನೆನೆಸ್ಕೋತೇವೆ ಯಾಕಂದ್ರೆ ಯಾವತ್ತಿಗೂ ಕೂಡ ರಾಜಕೀಯ ಒತ್ತಡಕ್ಕೆ ಮಾಡದಂತವರೇ ಅಲ್ಲ ಮಧುಕರ್ ಶೆಟ್ಟಿ ಸಾಹೇಬ್ರನ್ನ ನಾವು ನೆನಸ್ಕೊತೀವಿ ಯಾಕೆ ನೆನೆಸ್ಕೋತೇ ಹೇಳಿ ಇನ್ನೊಂದು ಎರಡ್ ಮೂರು ತಲೆಮಾರಿಗೂ ಕೂಡ ಮಧುಕರ್ ಶೆಟ್ಟಿ ಸಾಹೇಬ್ರನ್ನ ಎಲ್ಲರೂ ನೆನೆಸ್ಕೋತಾರೆ ಯಾಕೆ ರಾಜಕೀಯ ಹೊರತುಪಡಿಸಿ ಅವರು ತಮ್ಮ ಕಾರ್ಯವನ್ನ ಮಾಡಿದ್ದಾರೆ ಕಮಿಟ್ಮೆಂಟ್ ಟು ದ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಎಥಿಕ್ಸ್ ನಾನು ಎಸ್ ಐ ಟಿ ಅವ್ರಿಗೆ ಹೇಳ್ತಾ ಇದ್ದೀನಿ ಎಥಿಕ್ಸ್ ಗೋಸ್ಕರ ಕೆಲಸ ಮಾಡಿ ಅವಾಗ ಜನ ನಿಮ್ಮ ನೆಲೆಸ್ತಾರೆ ಮತ್ತೆ ನಿಮ್ಮ ಒಂದು ಹುದ್ದೆಗೂ ಕೂಡ ಒಂದು ನ್ಯಾಯ ಇರುತ್ತೆ ಅಂತ ಒಂದು ಮಾತನ್ನ ಎಸ್ ಐ ಟಿ ಗೆ ಹೇಳ್ತಾ ಇದ್ದೀನಿ ಯಾವುದೇ ಒತ್ತಡಕ್ಕೆ ಮಣಿಬೇಡಿ ಅವ್ರ ಎಷ್ಟೇ ಪ್ರಭಾವಿಗಳ ಮಗ ಇರಲಿ ಮಮ್ಮಗ ಇರಲಿ ಮೊದಲು ಅವ್ರಿಗೆ ಶಿಕ್ಷೆ ಕೊಡುವಂತ ಕೆಲಸ ಮಾಡಿ ಮತ್ತೆ ಯಾರಿದ್ರು ವೈರಲ್ ಮಾಡ್ತಾ ಇದ್ದಾರೆ ಅವ್ರಿಗೆ ಒಂದು ಕಠಿಣ ಶಿಕ್ಷೆ ಕೊಡುವಂತ ವ್ಯವಸ್ಥೆಯನ್ನು ಕೂಡ ಮಾಡಿ ಆದಷ್ಟು ಬೇಗ ಅದು ನಿಲ್ಲಬೇಕು ಪ್ರತಿದಿನ ವೈರಲ್ ಮಾಡ್ತಾ ಇದಾರೆ ಅದುಗಳನ್ನ ನಿಲ್ಲಿಸಬೇಕು ತಮ್ಮ ಪ್ರಕಾರವಾಗಿ ನಮ್ಮ ಮಾಧ್ಯಮ ಮಿತ್ರರು ಹಾಗೂ ಎಸ್ಐ ಟಿ ತಂಡವರು ಚೆನ್ನಾಗಿದ್ರೆ ಈ ಒಂದು ಪ್ರಕರಣವನ್ನು ಬೇಧಿಸಬಹುದು ಖಂಡಿತ ಬೇಧಿಸಬಹುದು ಆನಂತರ ಇನ್ನೊಂದು ನಾನು ವಿನಂತಿ ಮಾಡ್ಬೋದು ಸರ್ಕಾರಕ್ಕೂ ವಿನಂತಿ ಮಾಡ್ಕೊಳ್ತಾ ಅದೇ ಒಂದು ಹೆಲ್ಪ್ ಲೈನ್ ಅಂತ ಮಾಡಿಪ್ಪ ನೀವು ಇದು ಒಂದೇ ಪ್ರಕರಣ ಅಲ್ಲ ಪ್ರತಿನಿತ್ಯ ಇಂಥ ಪ್ರಕರಣಗಳು ನಡೀತಾನೆ ಇರ್ತದೆ ಸರ್ಕಾರಿ ಹಿರಿಯ ಅಧಿಕಾರಿಗಳಿಂದ ಶೋಷಣೆ ಆಗ್ತಾ ಇರ್ತದೆ ಎಮ್ ಎಲ್ ಎಗಳಿಗಿಂತ ಎಂ ಎಲ್ ಎಂದ ಮಿನಿಸ್ಟರ್ ಗಳ ಕಡೆ ಕೂಡ ಹೆಣ್ಮಕ್ಳಿಗೆ ಟ್ರಾನ್ಸ್ಫರ್ ಅದು ಇದು ಅಂತೇಳಿ ಒಂದು ಒಂದ್ ಲೈನ್ ಕೊಡಿ ನೀವು ಬರೀ ಇಷ್ಟೇ ಅಲ್ಲ ಎವ್ರಿ ವೇರ್ ಎವ್ರಿ ನೂಕ್ ಅಂಡ್ ಕಾರ್ನರ್ ಪ್ರತಿದಿನ ಒಂದು ಅರ್ಥಾನೇ ಇರ್ತವೆ ಈಗ ಉತ್ತರ ಪ್ರದೇಶದಲ್ಲಿ ರೋಮಿಯೋ ಸ್ಕ್ವಾಡ್ ಅಂತ ಮಾಡಿದ್ರು ಯೋಗಿ ಅದು ಎಷ್ಟು ಇಫೆಕ್ಟಿವ್ ಆಗಿದೆ ಯೋಗಿ ಆದಿತ್ಯನಾಥ್ ಅವ್ರು ಮಾಡುದು ಬನ್ನಿ ಇಲ್ಲ ತೆಲಂಗಾಣದ್ದು ನಿಮಗೆ ಕೇಳಕ್ ಆಗಲ್ಲ ಯೋಗಿ ಆದಿತ್ಯನಾಥ್ ಅವ್ರ ಹೆಸರು ಕೇಳಕ್ ಆಗಲ್ಲ ಅಂತ ಹೇಳಿದ್ರೆ ಆ ತೆಲಂಗಾಣದಲ್ಲಿ ಇವರು ಮಾಡಿದ್ರು ಯಾರು ಚಂದ್ರಶೇಖರ್ ರಾವ್ ತುಂಬಾ ಚೆನ್ನಾಗಿ ಮಾಡಿದ್ರು ಅಲ್ಲಿ ಅಲ್ಲಿ ಎನ್ಕೌಂಟರ್ ಮಾಡಿ ಬಿಸಾಕಿದ್ರು ಅತ್ಯಾಚಾರಿಗಳನ್ನ ಎನ್ಕೌಂಟರ್ ಮಾಡಿ ಹೈದರಾಬಾದ್ ನಲ್ಲಿ ಮೆಡಿಕಲ್ ಅವರು ಡಾಕ್ಟರ್ನ ಅತ್ಯಾಚಾರ ಮಾಡಿದ ಪ್ರಕರಣದಲ್ಲಿ ನಾಲ್ಕಕ್ಕೆ ನಾಲ್ಕು ಜನನ ನಮ್ಮ ಕರ್ನಾಟಕದವ್ರೆ ಸಜ್ಜನ ಶಿವ ಸಜ್ಜನರ್ ಅಂತ ಹೇಳಿ ಕಮಿಷನರ್ ಎನ್ಕೌಂಟರ್ ಮಾಡಿದ್ರು ಈಗ ಅಲ್ಲಿ ಹೆಣ್ಮಕ್ಳ ಮೇಲೆ ಕಣ್ಣೆತ್ತೋದಕ್ಕೂ ಕೂಡ ಜನ ಭಯ ಬೀಳ್ತಾರೆ ಕೊಂಡೊಪೋಖರಿಗಳು ಭಯ ಬೀಳ್ತಾರೆ ಕರ್ನಾಟಕದಲ್ಲಿ ಯಾಕೆ ಮಾಡ್ತಾ ಇಲ್ಲ ಅದಕ್ಕೆ ನಾನು ಹೇಳುದು ಸೌಜನ್ಯ ಹೆಸರಿನಲ್ಲಿ ಒಂದು ಲೈನ್ ಮಾಡಿ ಐಡೆಂಟಿಟಿ ರಿವೀಲ್ ಮಾಡ್ಬೇಡಿ ಯಾರು ಫೋನ್ ಮಾಡಿದಾರೆ ಅವ್ರು ಹೆಣ್ಮಕ್ಳ ಐಡೆಂಟಿಟಿ ರಿವೀಲ್ ಮಾಡ್ದೇನೆ ಒಂದು ಪ್ರಗ ಒಂದು ಇದು ಮಾಡಿ ನೀವು ಒಂದು ಸಹಾಯ ಇದು ಮಾಡಿ ಈಗ ಒನ್ ನಾಟ್ ಏಟ್ ಹಂಗೆ ಕರೀತಾರಲ್ಲ ಆಂಬುಲೆನ್ಸ್ ಕರೀತಾರಲ್ಲ ನಂಗೆ ಒಂದು ಸಹಾಯವಾಣಿ ಮಾಡಿ ಯಾರು ಈಗ ಹೋಗ್ಬೇಕಾರೆ ರಸ್ತೆಯಲ್ಲಿ ಚುಡಾಸ್ತಿರ್ತಾರೆ ನಾನು ಬರೀ ಅತ್ಯಾಚಾರ ಒಂದೇ ಅಲ್ಲ ಸರ್ ಅತ್ಯಾಚಾರ ಯಾಕೆ ಆಗ್ತದೆ ಹೇಳಿ ರಸ್ತೆಯಲ್ಲಿ ಒಬ್ಬನು ಕಾಣಿಸ್ತಾ ಇರ್ತಾನೆ ಪಿಡಿಸ್ತಿರ್ತಾನೆ ಸ್ಕೂಲ್ ಬಿಟ್ಟು ಹೋಗ್ಬೇಕಾರೆ ಮಕ್ಕಳಿಗೆ ಹೆಣ್ಮಕ್ಳಿಗೆ ಕಾಣಿಸ್ತಾ ಇರ್ತಾನೆ ನಾವೆಲ್ಲರೂ ನೋಡಿ ನಗ್ತಾ ಇರ್ತೀವಿ ಅದನ್ನ ನಮ್ ಸಿಸ್ಟಮ್ ಇಂಡಿಯನ್ ಸಿಸ್ಟಮ್ ಅಂತ ಹೇಳಿದ್ರೆ ಆ ಸಿನಿಮಾಗಳು ಹಂಗೆ ಬಂದ್ಬಿಟ್ಟೆ ಆ ಹೀರೋ ಆದವನು ಹೀರೋಯಿನ್ ಕಾಣಿಸ್ತಾ ಹೋಗ್ತಾನೆ ಇಲ್ಲಿ ಹುಡುಗಿಯರಿಗೆ ಕಾಣಿಸ್ತಾ ಹೋಗ್ತಾರೆ ನಾವು ಜನಗಳು ಅದನ್ನ ಎಂಟರ್ಟೈನ್ಮೆಂಟ್ ಅಂತ ನೋಡ್ತಾ ಬಂದಿದ್ದೀವಿ ಹಿಂಗಾಗಿ ಅವನೇ ಏನ್ ಮಾಡ್ತಾನೆ ಕಾಣಿಸ್ತವನು ನಾಳೆ ಅದನ್ನ ಈ ಕನ್ವರ್ಸಿಟ್ಟು ರೇ ಆದ್ರೆ ಅದಕ್ಕೆ ಒಂದ್ ಸೀರಿಯಸ್ ಆಗಿ ಒಂದಿದ್ ತಗೋಬೇಕಲ್ಲ ಪೇರೆಂಟ್ಸ್ ಎಲ್ಲಿವರೆಗೆ ಇರ್ತಾರೆ ಮಕ್ಕಳ ಜೊತೆಗೆ ಪ್ರತಿದಿನ ಮಕ್ಕಳ ಜೊತೆಗೆ ಹೋಗಕ್ಕಾಗತ್ತ ಸ್ಕೂಲಿಗೆ ಪ್ರತಿದಿನ ಕಾಲೇಜಿಗೆ ಹೋಗಕ್ಕಾಗತ್ತ ಆಗಲ್ಲ ಆಗಲ್ಲ ಅದ್ರ ಸಲುವಾಗಿ ಹುಡುಗಿ ಸಮಾಜನ ನಂಬ್ಕೊಂಡು ಬಂದಿರ್ತಾರೆ ಸಮಾಜ ಸೋತ್ ಸಮಾಜ ನೋಡಿ ನಕ್ ಬಿಟ್ರೆ ಒಂದು ಹೆಲ್ಪ್ ಲೈನ್ ಅಂತ ಮಾಡಿ ಹೆಸರಿನಲ್ಲಿ ಒಂದು ಇಡೀ ರಾಜ್ಯದಲ್ಲಿ ಒಂದು ಹೆಲ್ಪ್ ಲೈನ್ ಅಂತ ಮಾಡಿ ಒಂದು ಹೆಲ್ಪ್ ಲೈನ್ ಅಂತ ಮಾಡಿ ಅದಕ್ಕೆ ಒಂದು ಆಂದೋಲನ ಮಾಡ್ತೀರಾ ಇದೇ ಹೆಸರಲ್ಲಿ ಮಾಡಿ ಅಂತ ಸರ್ಕಾರಕ್ಕೆ ಒಂದು ಮನವಿ ಆಂದೋಲನ ಮಾಡ್ತೀರಾ ಮಾಡ್ತಾ ಇದೀವಿ ಪ್ರತಿ ಇದರಲ್ಲಿ ಈಗ ನಾವು ಅಲ್ಲಿ ಸೌಜನ್ಯ ಹೋರಾಟ ಇರೋದೇ ಅದಕ್ಕೆ ಆ ಒಂದು ಸೂಚನೆ ಮಕ್ಕಳು ಏನೋ ತಿಳ್ಕೊಂಡಿದ್ದಾರೆ ನಾವು ಧರ್ಮಸ್ಥಳಕ್ಕೆ ಬೈತೀವಿ ಧರ್ಮಸ್ಥಳಕ್ಕೆ ಯಾಕೆ ಬೈಣ ನಾವು ನಾವು ಇಡೀ ರಾಜ್ಯದಲ್ಲಿ ಸೌಜನ್ಯ ಒಂದು ಪ್ರತಿಬಿಂಬ ಅವಳು ಎಲ್ಲಾ ಸಂತ್ರಸ್ತೆಯರ ಪ್ರತಿಬಿಂಬ ಸೌಜನ್ಯ ಹೆಸರಲ್ಲಿ ಹೆಣ್ಣು ಮಕ್ಕಳ ರಚನೆ ಆಗ್ಬೇಕು ಅದಕ್ಕೋಸ್ಕರ ಒಂದು ಹೆಲ್ಪ್ ಒಂದು ಆಗ್ಬೇಕು ಲೈನ್ ಆಗ್ಬೇಕು ಇದು ನಮ್ಮ ಸೌಜನ್ಯ ಹೋರಾಟ ಉದ್ದೇಶ ಇದಾಗ್ಲಿ ಸರ್ಕಾರ ಆದಷ್ಟು ಬೇಗ ಈ ಕಡೆ ಒಂದು ಗಮನ ಹರಿಸಿ ಅಂತ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ